ನಿಮ್ಮ ಇದು ಅಡಿಗೆ ಸೀಕ್ರೆಟ್ ಏನು?
ಸೀಕ್ರೆಟ್, ರುಚಿಗೆ ತಕ್ಕಷ್ಟು ಉಪ್ಪು.
<laughs> ರುಚಿಗೆ ತಕ್ಕ ಉಪ್ಪು. ಏನ ಕೆಂಪು ಅವಡ ಮತ್ತೆ ಕೆಂಪು ಕಲರ್ ಅವಡಿಗೆ. ಓಕೆ, ನಮ್ಮ ಚಿಕನ್ ಚಿಲ್ಲಿ ರೆಡಿ ಆತಂತಲೇ. ಓಕೆ, ಮುಲ್ಪ ಬಲಸೊಂದುಲ್ಲೇರು, ಚಿಲ್ಲಿ ಪಾಡೊಂದುಲ್ಲೇರು.
ಮಲ್ಲ ಬಂಗದ ಬೇಲೆ ಮಂಡೊಂದು.
ಬಲಸುನ <laughs> ಬಲಸುನ. ಹಾಯ್, ಹಲೋ, ನಮಸ್ತೆ. karavali kitchen and vlog YouTube ಚಾನಲ್ಗೆ ಮಾತೆರ್ಗಿಲ್ಲ ಸ್ವಾಗತ. ಇದು ನನ್ನ ಅತ್ತಿಗೆ ನಡೆ ಇದೆ ಸಂಡೇ ಸ್ಪೆಷಲ್ ಅದನ್ನ ಮಲ್ಪೊಡು ಬಂದು ಅಂಜಾದ್ ಅತ್ತಿಗೆ ಚಿಲ್ಲಿ ಮಲ್ಪುಂಡೆ ಎಕ್ಸ್ಪರ್ಟ್ ಅದೇ ಆತ ತಿಳಿಪುತ್ತದೆ. ಯಾನ್ ಯಾನ್ ಮಸ್ತ್ ಸಲಿ ಬಂದಿತ್ತೆರಡ ಚಿಲ್ಲಿ ಮಲ್ಪುಲೆ, ಚಿಲ್ಲಿ ಮಲ್ಪುಗ ಒಂಜಿನ ಸೇರ್ದು ಬಂದು. ಸೊ ಅಂಚ ದಿನಿ ಅವು ಒಂಜಿ ಟೈಮ್ ಬೈದಂಡೆ ಚಿಲ್ಲಿ ಮಲ್ಪುನ ಅಂಚಿನ. ಅಂಚಾದ್ ಈ ಚಿಲ್ಲಿನ ಚಿಲ್ಲಿಗ್ ಮಲ್ಪರೆ ಚಿಕನ್ಲ ಪೂರ ದಿಕ್ಕದ ಮುಲ್ಪ ರೆಡಿ ಆಗ್ತದೆ. ಲಿನಿತೇರು, ನಮ್ಮ ಕ್ಯಾಮರಾಮ್ಯಾನ್ ಲಿನಿತೇರು ಎಲ್ಲೆಲ್ಲೇ ಮಲ್ದೇರು ಚಿಲ್ಲಿದ ಒಂದು ಪೀಸನ್ ಪೂರ, ಚಿಕನ್ ಪೀಸನ್. ಸೊ ನೇನು ಫಸ್ಟ್ ನಮ್ಮ ಮ್ಯಾರಿನೇಷನ್ ಮಲ್ತೀಕ. ಫಸ್ಟ್ ಫಸ್ಟ್ ಮ್ಯಾರಿನೇಷನ್ ಮಾಡ್ತಾರೆ ಕಬಾಬ್ ಬುಡ್ರೆ ಅತಿ. ಹಾಂ, ನನ್ನ ಪೂರ ನಮ್ಮ ಅತ್ತಿಗೆಡಗೆ ನೋಡು ಎಂಚ ಅರು ಪಂದ್ ಕೊರ್ಪೆ ನಿಗ್ಲೆಗ್ ಮಸ್ತ್ ಶೋಕುಡು ಎಂಚ ಮಲ್ಪುಂಡು. ಹಾಂ, ಈ ತಿಳಿಪು ನಾವು ಆಬುಜಿ ಬನೋಡು. ಓಕೆ, ಸುಮಾರು ಐಟಮ್ ಪತ್ತೊಂಬೈದ ನಿಕ್ ಬೋರ್ಡ್ ಇದಲ್ಲ ಲಿನಿತ್ ಇಲ್ಲಿ ಬಾ. ಸುಮಾರು ಐಟಮ್ ತುಲ್ಲಿ. ಸೋಯಾ ಸಾಸ್ ನಿಕ್ ಬೋಡತ್ತಾ? ಹಾಟ್ ಚಿಲ್ಲಿ ಸಾಸ್ ಮುಂಚಿದ ಬೊಡಿ ಅರ್ಧ ಕಟ್ ಮಲ್ದಿನ. ಮುಂಚಿದ ಬೊಡಿ, <laughs> ಮುಂಚಿದ ಬೊಡಿ ಬೋಡ?
ಬೋಡ್ಚಿ.
ಬೋಡ್ಚತ್ತ ಐಕೆ ಒಂತ ಕಟ್ ಮಲ್ದಿನ ಇಲ್ಲ ತಿನ್ನನೆ ಪತ್ತೊಂಬೈದಿನ. Dark soya sauce.
Red chilli ಉಂಡಾ? Red chilli.
Red chilli ಉಂಟು. ಮೈದಾ, ಮೈದಾನೆ?
ಮೈದಾ ಬೊಡ್ಚಿ.
ಬೋಡತ್ತ?
ವೈಕ್.
ಕಾರ್ನ್ ಫ್ಲೋರ್ಲ, ಕಾರ್ನ್ ಫ್ಲೋರ್ಲ <laughs> ಮೈದಾಲ್ ಮಿಕ್ಸ್ ಮಲ್ಪ ನೋಡ್ಚಾ?
ಇರ್ ಕಬಾಬ್ದ ಪೊಡಿ ಕಂದು ಜರ.
ಇಜ್ಜಿ, ಐಕ್ ಅವಿ ಐಕೆ ಕಾರ್ನ್ ಫ್ಲೋರ್ಲ ಮೈದೆಲ್ಲ ಮಿಕ್ಸ್ ಮಲ್ಪುನು. ಕಬಾಬ್ದ ಪೊಡಿ ಪೊಡಿ.
ಎಂಕುಲು ಕಬಾಬ್ದ ಪೊಡಿಟೆ ಮಂತ್ ಬಿಡ್ಪಿನಿ.
ಓ ಓ, ನೆಮುಲು ಪೆಪ್ಪರ್. ಏ ಒಂಜಿತೆ ನೇನು ಚೋಲ್ ದೆತ್ತದು ಕಟ್ ಮಲ್ಪೊಡತ್ತ?
ಅವು ಈರುಳ್ಳಿ ಕಂತಿನ.
ಏನ?
Red chilli.
Red chilli sauce ಅತ್ತು ಹಾಟ್. ಹಾಂ, ರೆಡ್ ಚಿಲ್ಲಿ ಸಾಸ್.
ಅವು ಚಿಕನ್ ಖಾರನ?
ಒಂದು ಖಾರನ ಅಂದೆ.
ಒಂದು ಖಾರ ಮಸ್ತ್.
ಹಾಂ, ಮಸ್ತ್ ಖಾರನ ಚೂರು ಪಾಡ್ದ, <laughs> ಮಸ್ತ್ ಖಾರ ಎಡ್ಡೆ. ಓಕೆ, ಮುಲ್ಪ ಏನಂದು ಗಾರ್ಲಿಕ್, <laughs> ನಾಲ್ ಬೇ ನೀರುಳ್ಳಿ ಎಲ್ಲ ಪತ್ತೊಂಬ ಇದೆ. ಬೊಕ್ಕ ಮೇಯ್ನ್ ಅದು 2 ಸ್ಪೂನ್ ಒಂದು ಒಂದು ಗಹನಗ್ಲ ಚಿಂಟುಗ್ಲ ಅಂದ್ರೆ ಪತ್ತೊಂಬ ಇದ್ದೀನಿ. ಒಂದು ಇತ್ತೆ ಒಂಜಿ ನೆಟ್ ಮಾತ್ರ ಚೈನೀಸ್ ತಪ್ಪಿನಿ. ನನ್ನ ಮ್ಯಾರಿನೇಷನ್ ಮಲ್ತೀಕ ಕಬಾಬ್ದ ಪೊಡಿ ಪೊಡಿ ತಂಗೆ ಅವು.
ಕಲರ್ ಕಲರ್.
ಕಲರ್ದ ಕಲರ್ದ ಚುರುಮುಚ್ಚಿ ಬಾಡಿ.
ಕಲರ್ ಖಾರ.
ಚುರುಮುಚ್ಚಿ ದೊಡ್ಡ ಬಾಡಿ ಹೌದಾ? ಓಕೆ, ಮ್ಯಾರಿನೇಷನ್ ಮಲ್ಪ ಶುರು ಮಲ್ಪುಗ ಬಲೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವತ್ತೇ ವಿತ್?
ಯಾವ ಯಾವ?
ಯಾವತ್ತಾ ಇವಾಗ ಕೈಗೆ ಪಾಡ್ರಿಜ್ಜತ?
ಇಜ್ಜಿ ಇಜ್ಜಿ. ಕಾರ್ನ್ ಫ್ಲೋರ್.
ಹಾಂ, ಚೂರು ಮುಂಚೆ ದೊಡ್ಡಲ ಪಾಡ್ಗತ. ನೀನು ತಿತ್ತಿ, ಓ ತಿತ್ತಿ.
ಅವಳು ಅವಳು.
ಮುಂಚಿದ ಬಡಿ ಮೈದೆಲ್ಲ ಪಾಡ್ಲೆ ಚೂರು. ಸುಮಾರು ಕೋಟಿಂಗ್ ಮಸ್ತ್ ಬೋಡತ. ಆ್ಯಕ್ಚುಲಿ ಮೂಲು 2 ಕೆಜಿ ಚಿಕನ್ ಗೆತ್ತೊಂದುಂಡು. 2 ಕೆಜಿ ಚಿಕನ್ ಮುಲ್ಪ ಉಂಡು.
50 ಗ್ರಾಮ್ ಕಾರ್ನ್ ಫ್ಲೋರ್.
ಹಾಂ, ಅತ್ತು ಯಾವ ಕೋಟಿಂಗ್?
ಯಾವ ಒಂದು ಪಾಡುವ.
ಮೈದಾ, ಹಾಂ, ಮುಂಚಿದ ಪೊಡಿ ಪಾಡ್ಲೆ ಪೂರ.
Chilli powder.
ಯಾವತ್ತಾ ಆತೆ ಪುನ್ ಮಾರ ಯಾವ ಕಾಶ್ಮೀರ್ ಇದೆ ಇತ್ತೆಂತ ಇತ್ತನಿಗೆ ಮೂಲ ಅತ್ತಿಗೆ ನಾವು. ಸೊ ಟೀಕಲ್ಲಲ್ಲಿ ಪಾಡೊಂದಿಲ್ಲ. ಅದೇ ನಿಮ್ಮ ಅನುಗುಣವಾಗಿ, ರುಚಿಗೆ, ಖಾರಕ್ಕೆ ಅನುಗುಣವಾಗಿ. ಏತ್ ಪಡಿಯರ್ ಯಾವ? ಓಕೆ, ರುಚಿಗೆ ತಕ್ಕ ಉಪ್ಪು.
ಉಪ್ಪು.
ಎಸ್, ಸ್ಪೆಷಲ್ ಚಿಲ್ಲಿ ರೆಡಿ ಆವೊಂದುಂಡಿನಿ. ಯಾವ ಚಿಕನ್ಗೆ?
ಏನೇ?
ಅವು ಉಪ್ಪು.
ಯಾವ ಕೈಕ್ ನಮ್ಮ ಕಾಡುವತೆ.
ಹ್ಞೂ.
ಒಂದಕ್ಕೆ ಯಾವ ಒಂದಕ್ಕೆ?
ನಾಡ ನಾನೇನು ಎಗ್ ಎಗ್ ರಡ್ಲ ಪಾಡ್ಲೆ.
ಕಡ್ಲ ಮಾಡೋಣ.
ಒಂದು.
ಬಾಟಿ.
ಓಕೆ, ಮೊಕ್ಕದ್ ನಾ ಬೇತೆ ದಾದ ಭಟ್ರೆ?
ದಾಲೆಜ್ಜಿ ನಾನು.
ಆತೇನಾ?
ಹ್ಞೂ.
ಚುರುಕ ಮುಂಚಿದೋಡು ಪಾಡ್ದೊಲಿಯ ಕಲ್ಲರ್ಗೆ ಯಾವಡು ಅತೆ?
ಗಂಟು.
ಹಾಂ.
ಮೈದಾ.
ಮೈದಾದ ಉಪ್ಪು ತುಲೆ, ಉಪ್ಪು ಕರೆಕ್ಟ್ ಇತ್ತು ಯಾವ. ಓಕೆ, ಮ್ಯಾರಿನೇಷನ್ ಚಿಕನ್ ಪೂರ ಪಾಡ್ಗಾನಿಕ್. ಓಕೆ, ಚಿಕನ್ ಮ್ಯಾರಿನೇಷನ್ ಮಲ್ತ್ ದಿಯೊಂದುಲ್ಲೆರ್ ಅತ್ತಿಗೆ. ಜೋಕ್ಲೆನ್ ಪಿದಯಿ ಕುಲ್ಲೆ ಬಂದಿತ್ತಂಡು. ಸೊ ನಮ್ಮ ವಾಯ್ಸ್ ಇರ್ದು ಜೋಕುಲನೆ ವಾಯ್ಸ್ ಜೋರು ಜೋರು ಕೇಳೊಂದುಂಡು. ಐಕ್ ಯಾನ್ ಯಾನ್ ವಾಯ್ಸ್ ಓವರ್ ಕೊರ್ಪುನ ಬೊಡ್ಚಿ ಪಂದ್. ಬಟ್ ದಾಲ ಮಲ್ಪರೆ ಇಜ್ಜಿ, ವಾಯ್ಸ್ ಓವರ್ ಕೊರೊಡೆ ಆಪುಂಡು. ಜೋಕುಲ್ನ ಜೋರು ಜೋರು ಸೌಂಡ್ ಕೇಂಡ ಎಂಕ್ಲ ಎಡಿಟಿಂಗ್ ಮಲ್ಪುನಗ ಇರಿಟೇಷನ್ ಆಂಡ್. ಸೊ ನಿಕ್ಲೆಗ್ಲ ಇರಿಟೇಷನ್ ಆಪುಂಡು ಪಂದ್ ಸೊ ಯಾನ್ ವಾಯ್ಸ್ ಓವರ್ ಕೊರೊಂದುಲ್ಲೆ. ಓಕೆ, ಮ್ಯಾರಿನೇಷನ್ ಮಲ್ತುದು ಆಯಿ ಬೊಕ್ಕ ಎಂಕ್ ಗೊತ್ತಾಂಡ್ ನೆಕ್ಕ್ ಒಂಚೂರು ವಿನೆಗರ್ ಪಾಡೊಡಿತ್ತಂಡ್ ಪಂದ್. ವಿನೆಗರ್ಲ ಯಾನ್ ಪತೊಂಬತ್ತಿತ್ತೆ. ಸೊ ಅಂಚಾದ್ ಒಂತೆ ವಿನೆಗರ್ ಪಾಡ್ದ್ ಟೋಟಲ್ ಅರ್ಧ ಗಂಟೆ ಮ್ಯಾರಿನೇಷನ್ ಮಲ್ತ್ ದೀಯೆ.
ಚಿಕನ್ ಮ್ಯಾರಿನೇಷನ್ ಮಲ್ತದ ಇದಾಂಡ್. ನಾನು ಅರ್ಧ ಗಂಟೆ ಬುಡ್ಕ ಬುಡ್ಕ ಮ್ಯಾರಿನೇಷನ್ ಆದ್ ಐದು ಬೊಕ್ಕ ನಮ್ಮ ಐಕ್ ನಮ್ಮ ಏನಕ್ಕೆ
ಐಗ್ ನೀರುಳ್ಳಿ.
ಮಸಾಲ ರೆಡಿ ಮಲ್ಪರೆ ನೀರುಳ್ಳಿ, ಬೆಳ್ಳುಳ್ಳಿ ಪೂರ ಮೂರ್ಗ ಪೊಯ್. ಮಸಾಲಾಗ ಕ್ಯಾಪ್ಸಿಕಮ್, ನೀರುಳ್ಳಿ ಬೊಕ್ಕ ಬೆಳ್ಳುಳ್ಳಿ ಪೂರ ಮೂರಡತ್ತೆ. ಸೊ ಅತ್ತಿಗೆ ಪೂರ ಮೂರ್ದು ರೆಡಿ ಮಲ್ತೇರು. ಓಕೆ, ಮ್ಯಾರಿನೇಷನ್ ಪೂರ ಮಲ್ತದ ಅರ್ಧ ಗಂಟೆ ದೀಯ. ಅಂಚನೆ ಮುಲ್ಪ ಐಕ್ ಬೋಡಾತಿನ ನೀರುಳ್ಳಿ, ಕ್ಯಾಪ್ಸಿಕಮ್ ಪೂರ ಮೂರ್ದು ರೆಡಿ ಮಲ್ತದ. ನಾನೈತೆ ಕಬಾಬ್ ಫ್ರೈ ಮಲ್ಪೊಡು. ಫಸ್ಟ್ ಚಿಕನ್ ಫ್ರೈ ಮಲ್ಪೊಡು. ಚಿಕನ್ ಫುಲ್ ಮ್ಯಾರಿನೇಷನ್ ಅದು ರೆಡಿ ಆತನ. ಓಕೆ, ಒಂಜೊಂಜಿ ಬುಡ್ಕ ಒಂದೊಂದನ್ನೇ ಬಿಡುವ ಅಲ್ಲ. ಆಯಿಲ್ ಬೆಚ್ಚಾತನತೆ? ಹಾಂ, ಆಯಿಲ್ ಬೆಚ್ಚಾತನ. ಕೈ ಕೊಡ್ಬೇಡ. ಜಾಸ್ತಿ ಬಿಸಿ ಇತ್ತು. ಯಾವ ಆಯಿಲ್ ಜಾಸ್ತಿ ಉಂಟಾ? ಓ, ಚೆನ್ನ ಚೆನ್ನನೇ. ಹಾಂ. ಮುಚ್ಚಿದೆ ಬಂಗಾರ. ತೂಯರ ಬೊಕ್ಕ ತುಲೆ ಚಿನ್ನಾಗಲೆಕ್ಕ ಇತ್ತು ಕುಕಿಂಗ್. ನಿಮ್ಮ ಇದು ಅಡಿಗೆ ಸೀಕ್ರೆಟ್ ಏನು?
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕ ಉಪ್ಪು, ಅದು ಸೀಕ್ರೆಟ್. ಅದು ನಮ್ದು ಕೂಡ ಸೀಕ್ರೆಟೇ. ಯಾರಿಂದ ಅಡಿಗೆ ಕಲ್ತ್ರಿ ನೀವು?
ಯಾರಿಂದ ಕಲ್ತದ್ದ?
ನೀವೇ ಮಾಡಿ ಮಾಡಿ ಕಲ್ತದ್ದಲ್ಲ ಅಷ್ಟೇ. ಹಾಂ, ಎಂತ ಕೋಟಿಂಗ್ ಬಂತ?
ಬಂದಿದೆ.
ಬಂದಿದೆಲ್ಲ, ಬಂದಿದೆಲ್ಲ, ಸಾಕಲ್ಲ. ಮತ್ತೆ ಹೇಳಬೇಕು ಟೀಚರ್.
ಸರಿಗ್ಲಾ ಯಾನೊಂಜಿ ಚಿಕನ್ ಸುಕ್ಕದ ಪೊಡಿ ಮಲ್ತೊಂದುಲ್ಲೆ. ನಿಕಲೆಗ್ ಬೋಡಾಂಡ ಕರಾವಳಿ ಕಿಚನ್ ದರಡ ಪಲ್ಲೆ, ಎಂಕೊಂಚೂರು ಸಪೋರ್ಟ್ ಮಲ್ಪ್ಲೆ.
ಓಕೆ, ಅತ್ತಿಗೆ ಒಂಜಿ ಚಿಕನ್ದ ಪೊಡಿ, ಚಿಕನ್ ಮಾತ್ರನಾ?
ಚಿಕನ್ ಸುಕ್ಕ.
ಚಿಕನ್ ಸುಕ್ಕದ ಪೊಡಿ ರೆಡಿ ಮಲ್ದೇರು. ಲಿಂತ ಅದು ಕೊಡಂತೆ. ನೆತ್ತಲ ಜಾಸ್ತಿ ಮಲ್ದೇರು. ನನ್ನ ಪ್ಯಾಕಿಂಗ್ ಅವಡು ಮಸ್ತ್ ಲಾಯ್ಕುಂಡು ಪೊಡಿ. ಯಾನ್ಲ ಟ್ರೈ ಮಲ್ತೆ ಮುರನಿಯವರ ಪಿರೋರೆ ಯಾನಿಕ್ಲೆ ಬೋಡಂಡ ಟ್ರೈ ಮಲ್ತ್ ಪನ್ಪೆ. ಆರ ಒಂಜಿ ಸ್ಯಾಂಪಲ್ಗೋಸ್ಕರ ಕೊರ್ನಿ ಎಂಕ್ ಟ್ರೈ ಮಲ್ಪರೆ. ಸೊ ಅತ್ತಿಗೆ ಎಂಚಾತನ್ ತೂಲೆ ಬಂದು. ಸೊ ಅಂಚಾದ್ ಟ್ರೈ ಮಲ್ತೆ. ಯಾನ್ ಪಂಡೆ, ಈ ಪ್ಯಾಕಿಂಗ್ ಮಲ್ಪುನಾಗ ಪಲ್ಲೆ, ಯಾನ್ ಪ್ರಮೋಟ್ ಮಲ್ಪೆ ಪಂಡ್. ಸೊ ಅಂಚಾದ್ ನಲ್ಲ ಪ್ಯಾಕಿಂಗ್ ಮಲ್ದಿಜೇರು, ಡಬ್ಬಡ್ ಪಾಡ್ದಿತ್ತೀರಿ. ಏತ್ ಡಬ್ಬ ಮಲ್ದರಿ?
9.
ಓಕೆ, ಐನ್ ಡಬ್ಬ ಇಂಚಿನ ಮಲ್ದಿರಿಗೆ. ಸೊ ನಿಕ್ಲೆ ಬೋಡಿತ್ತನ ಕಾಂಟ್ಯಾಕ್ಟ್ ಮಲ್ಪಲೆ. ಚಿಕನ್ ಸುಕ್ಕದ ಓಲ್ನಿ ಇತ್ತೆ ಚಿಕನ್ ಸುಕ್ಕದ ಮಾತ್ರ ಮಲ್ತೊಂದುಲ್ಲೇರು. ಬೋಡಿತ್ತನ ಪಲ್ಲೆ, ಯಾನ್ ಕಾಂಟ್ಯಾಕ್ಟ್ ನಂಬರ್ ಪಾಡುವೆ. ಐಕ್ ನಿಕ್ಲ್ ಪಂಡರ್ ನಾಂಡ್ ನಿಕ್ಲ್ನ ಅಡ್ರೆಸ್ ಪೂರ ಪಾಡ್ಲೆ. ಬೋಡಿತ್ತನ ನಿಕ್ಲ್ನ ನಿಕ್ ಕೊರಿಯರ್ ಮಲ್ಪುವೆರ್ ಅದ, ಟ್ರಾನ್ಸ್ಫರ್ ಮಲ್ಪುವೆರ್. ಬೊಕ್ಕ ಗ್ರಾಮಗ್ಲ ಏತ್ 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 ಗ್ರಾಮ್ದ 1 ಕೆಜಿ ಚಿಕನ್ದ?
30 ರುಪೀಸ್.
1 ಕೆಜಿ ಚಿಕನ್ಗೆ ಯೂಸ್ ಮಲ್ಪೊಲಿ ಪ್ಯಾಕೆಟ್ 30 ರುಪೀಸ್ಗೆ. ಸೊ ನಿಕಲ್ ಬೋಡಿತ್ತನ ಪಲ್ಲೆ, ಲಾಯ್ಕ್ ಮಲ್ಪುವೆರ್. ಸೊ ಪಲ್ಲೆ ನಿಕಲ್ ಬೋಡಿತ್ತನ.
ಇತ್ತೆ ನಮ್ಮ ಸದ್ಯಕ್ಕೆ ಚಿಕನ್ ಚಿಲ್ಲಿ ತಿನ್ಗ, ಸದ್ಯಕ್ಕೆ ಚಿಕನ್ ಚಿಲ್ಲಿ ತಿನ್ಗ.
ಬೊಕ್ಕ ನಮ್ಮ ಕೋರಿದ ಸುಕ್ಕದ ಮಲ್ದ ರೆಸಿಪಿಯನ್ನು ಪಾಡುವೆ. ಓಕೆ, ಆಂಡ ಫ್ರೈ ಆಂಡ?
ಯಾವ ಬತ್ತಂಡು.
ಫ್ರೈ ಅವನು ಬತ್ತನ್ಗೆ. ಓಕೆ, ಫಸ್ಟಿಗೆ ಬಿಡ್ತೀನ ಕಬಾಬ್ ರೆಡಿ ಆಂಡ್. ನಾನೆಲ್ಲ ಸುಮಾರು ಬುಡ್ರೆ ಉಂಡು, ಒಂಜಿ ನಾಲೈನ್ ಸಲ ಯಾವು. ಬಟ್ ಎಂಕಲ ಒಂಜಿ ಅವಸ್ಥೆ ತೂಲೆ ಚಿಲ್ಲಿದ ಏನಾಂಡ ಪನ್ಪ ದುಂಬಗ್ ತೂಲೆ ವೀಡಿಯೋ. ಬೊಕ್ಕ ಎನ್ನ ಹಬ್ಬಿಲ ಬತ್ತೆರ್. ಯಾರಿದು? ದೂರ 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 ದೂರ. ಬೈಜರ್ ಅಣ್ಣೆ. ಸಿರಪ್ ಉಂಟು. ಹ್ಞೂ, ನನಗೊಂತೆ ಮೇ ಬೆಚ್ಚುಂಡು. ಸೊ ಅಂಚಾತ ಮರ್ದಕಂತ ಇನಿ ಐತಾರ ಪಾಪ ಇಲ್ಲಗೆ ಪೋಯಿನ. ಓ ಓ ಸಿರಪ್ ಪ್ಯಾರಾಸಿಟಮಲ.
ಅವು ಬಿಡು, ಜ್ವರದ ಸಿರಪ್ ಬೇಕಂಡ.
ಹಾಂ, ಅವೇ ಕಡೆ ಕಫತ್ತ.
ಕಫ ಉಂಡಿಗೆ.
ಕಫ ಅಟೆತ್ತ ಶೀತಪುರ ಬರ್ತೀನಿ. ಓಕೆ, ಮದ್ದು ಕೊರ್ಕ. ಒಂಜಿ ಮಲ್ಲ ಸಮಸ್ಯೆ ಅಂಡ್ ಮಾರ ಶೇ, ನಮ್ಮ ಗ್ಯಾಸ್ ಖಾಲಿ ಅಂಡ್. ಸೊ ಸೆ ರಡ್ಡ ಅಂಡೆಜ್ಜಿ ಒಂಜೆ ಪುನಂಡೆ ಅಂಚಾದಿತ್ತೆ ನಮ್ಮ ಪಿದಾಯ್ಡೆ ಮಲ್ಪೊಡ ಆಪುಂಡು. ಸೊ ಇತ್ತೆ ಸೂಪ್ ಹೊತ್ತೊಂದುಲ್ಲ ಪಿದಾಯ್ಡು ಕುಲ ಒಂದು.
ಒಂಜಿ ಅಂಡೆ ಇತ್ತಂಡ ಸೌಂದರ್ಯ ನೋಡು, ಸೌಂದರ್ಯತ್ತ ಗ್ರಹಚಾರ.
ಯಾರು ಬರೆದ ಕಥೆಯು?
ಸೊ ಗೊತ್ತಾ ಒಂದುಲ್ಲೇರು. ಶೇ, ರಡ್ಡಂಡೆ ಇತ್ತನ ಗಲೀಜತ ಇಂಚೇನೆ ಸಮಸ್ಯೆ. ಒಂಜಿ ಗ್ಯಾಸ್ ಇತ್ತಂಡ. ಇತ್ತೆಗ್ ಒಂಜಿ ಜೋಶುಡು ಮಲ್ತು ಪೋಪುಂಡು, ಕಾಡೆಗೆ ಬಂಗಾಪಿನಿ ಚಾ ಮಲ್ಪೆರೆ, ಅವು ಮಲ್ ತಿಂಡಿ ಮಲ್ಪೆರೆ ಅಂದೆ. ಓಕೆ, ಯಾವ?
ಇನ್ನು ಕುಂಟು ಕಣಮೆ.
ಕೈಕೊಂಡು ಬೋಡೇರೇಗ ತಿನ್ನಿ ತಿನ್ನೆ ತಿನ್ನೆ.
ದೆಪ್ಪುಲೆ ದೆಪ್ಪುಲೆ.
ಇತ್ತೆ ಬೆಚ್ಚ ಬುರುಂಡು ಮೆಲ್ಲ ತಿನ್ನೆ ತಿನ್ನೆ. ಎಂತ ನಾಟಕ? ಇಬಿ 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 ದೆಪ್ಪುಲೆ.
ಅಲ್ಲ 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 ಅಲ್ಲ.
ಏ ಬರೇನೆ ಸರ್ಕಸಮೆ. ತಿನ್ನು ತಿನ್ನು. ಇಜ್ಜಿಯಾ ಬೆಚ್ಚ ಇಜ್ಜಿಯಾ? ತಿನ್ನೆ ತಿನ್ನು ತಿನ್ನು. <laughs> ಒಂಜಿ ಸುತ್ತು ಬತ್ತೆ ಮಿಂಟುಲಿ.
ಅಣ್ಣ, ಯಾರು ಮಾಡಿದ್ದೀನ? ಅಲ್ಲ.
ಕೊಂಚ ಕರಿ ಪತ್ತು ಲಾಸ್ಟ್ ಒಂಜಿ ಫೈನಲ್.
ಫೈನಲ್ ಒಂಜೇ ಒಂಜಿ ಅಂಡದಾದ ಅಂತ. ಶೇ, ಅಂಚೆ ನಮಕ್ ಟೊಮೆಟೊ ಸಾರ್ಲ ಹೊಡಿತದೆ ಅವಲೈತೆ ದಿಕ್ಕೆಂಡಿ.
ದಿಕ್ಕಿಡು ಬರ್ತಾರೆ ಇಷ್ಟ.
ಅಂದ ನಿಜವಾದ ಎಂಗೆ ಕೇವಲ ದಿಕ್ಕೇಳು ಮಲ್ಪರೆ ಇಷ್ಟ. ಸೊ ಅಂಜದು ಇನಿ ಅನಿವಾರ್ಯವಾದ ದಿಕ್ಕೇಳ್ದೆ ಅಂಡ್ ಯಾವಡಕ್ಕ ಯಾವ ಅವು ಪಂಡ ನಮ್ಮ ಐಡಿಯಲ್ ಚಿಕನ್ ಅತ್ತೆ. ಸೊ ಮಸ್ತ್ ಸಾಫ್ಟ್ ಚಿಕನ್ ಅಂಚದ್ರ ಅಪ್ಪ ಬೈಪುಂಡು ಕೋಟಿಂಗ್ ಅವು ಪೋಂಡು ಪಂಡ ಉಂದು ತುಲೆ ಕೋಟಿಂಗ್ ಲಾಯ್ಕ್ ಬೈದಂಡು. ಬಟ್ ಅವು ಕೋಟಿಂಗ್ ತುಲೆ ಅವು ಪಂಡ ಗ್ಯಾಸ್ ಖಾಲಿ ಆದ ಅರ್ಧ ಬಸ್ ಒರಿಂಡು ಇಟ್ಟೆ ಫ್ರೈ ಆವಂದೆ ಅಂಡ ಓಕೆ ಅದೇ. ಎಂತಾಯ್ತು ನಮ್ಮ ಮಿಂಟುಲಿಗೆ? ಹೋಗ್ತಾನೆ. ಏನು ಬಣ್ಣಲ್ಲಿ ರೆಡಿ ಮಾಡ್ಕೊಡ ಅಲ್ಲ. ಓಕೆ, ಆಯಿಲ್ ಮೈ ತಂದುಲ್ಲೇರು. ಯಾವುದು ಯಾವ ಅಲ್ಲ ಮಸಾಲ ರೆಡಿ ಮಲ್ಪುನು. ಬೆಳ್ಳುಳ್ಳಿಯ ನೆಕ್ಸ್ಟ್. ದಿಕ್ಕೆಲ್ಲಿ ಬೆಳ್ಳುಳ್ಳಿ ಲಡಿ.
ಚೂರು ಬಲೆ ಅವು ಒಂದು ಏತ್ ಪಾಡೋದು.
ಓಕೆ, ಮೂಲು ನೀರುಳ್ಳಿ ಫ್ರೈ ಆವೊಂದುಂಡು. ಜೋಕುಲು ಬೆಚ್ಚದ ಇಟ್ಟೆ ಅಪ್ಪ ಅಲ್ಪನೆ ಉಂತುಲೆ ಅವೇ. ಆಯ್ ಕೋಪ ಆತನ್ ಬಲ್ತಿ ಇಂಕ್ಲಿ ಕೋಪ ಆತನ್ ಬಲ್ತಿ. ಎಂದು ಏನ ಕೆಂಪು ಅವಡ ಒಂತೆ ಕೆಂಪು ಕಲರ್ ಅವಡಿಗೆ. ಚಿಕನ್ ಚಿಲ್ಲಿಡ್ ಮೇನ್ ಬೇಲೆ ಪಂಡ ಚಿಕನ್ ಒಂಜಿ ಫ್ರೈ ಮಲ್ಪುನ. ಬೊಕ್ಕ ಮಾತ ಈಸಿಂದ್ ತೋಜುಂಡು. ಸೊ ಎಂಕ್ಲ ಟ್ರೈ ಮಲ್ಪೊಡೊಂದುಂಡು ಇಲ್ಲಲ್. ಮಸ್ತ್ ಈಸಿಂದ್ ತೋಜುಂಡು. ಕೆಲವೆರ್ ಯಾನ್ ಯೂಟ್ಯೂಬ್ ತೂತೆ, ಎಂಕ್ ಮಸ್ತ್ ಕಷ್ಟದ ಬೇಲೆ ತೋಜುಂಡು. ಬಟ್ ಇತ್ತೆ ಅತ್ತಿಗೆ ಮಲ್ಪುನಗ ಮಸ್ತ್ ಈಸಿ ತೋಜೊಂದುಂಡು. ಓಕೆ, ಜೋಕ್ಲೆಗ್ ಚಿಕನ್ ಚಿಲ್ಲಿ ಒರ ಒರ ಖಾರ ಆಪುಂಡು ಪಂಡ್ರೆ ಆಪುಜಿ. ಸೊ ಅಂಚಾದ್ ಗಹನಗ್ ಬೊಕ್ಕ ಮಿಂಟುಗು ನಮ್ಮ ಫ್ರೈ ಮಲ್ತಿನ ಕಬಾಬ್ದ ಪೀಸ್ ಗೆತ್ತೊಂದು ಗೆತ್ತ್ ದೀವೊಂದುಲ್ಲ. ಎಂಕ್ಲೆಗ್ ಎಂಕುಲು ಮಸ್ತ್ ಜನ ಮಾತೆರ್ಲ ಸ್ಪೈಸಿ ಇಷ್ಟ ಮಲ್ಪುವ. ಸೊ ಅಂಚಾದ್ ಕೆಲವೊಂದು ಸಲ ಖಾರ ಆಪುಂಡು ಪಂಡ್ರೆ ಆಪುಜಿ. ಓಕೆ, ಇತ್ತೆ ನಮ್ಮ ಮುಲ್ಪ ರೆಡಿ ಮಲ್ದಿನ ಕ್ಯಾಪ್ಸಿಕಮ್ಲ ಬೊಕ್ಕ ನೀರುಳ್ಳಿ ಒಂಜಿ ಎಂಕ್ ಅಂಚ ಕಟ್ ಮಲ್ಪೊಡೊಂದು ಬಾರಿ ಆಸೆ ಇತ್ತುಂಡು. ಅತ್ತಿಗೆ ಬೊರ್ಚಿ ಫುಲ್ ಕಟ್ ಮಲ್ಪುಗ ಪಂಡೇರ್, ಪಂಡ ಸಣ್ಣ. ಬಟ್ ಯಾನ್ ಪಂಡೆ ಕ್ಯಾಪ್ಸಿಕಮ್ ದೊಟ್ಟುಗು ಅವು ಎಡ್ಡೆ ಆಪುಜಿ. ಸೊ ಅಂಚಾದ್ ಒಂತೆ ಒಂಜಿ ರಡ್ಡ್ ನೀರುಳ್ಳಿ ನಮ ಸ್ಕ್ವೇರ್ ಕಟ್ ಮಲ್ಪುಗ ಅಂದ್. ಅಂಚಾದ್ ಇತ್ತೆ ಐನ್ ಪಾಡೊಂದುಲ್ಲೆರ್. ಅಂಚನೆ ನೆಕ್ಕ್ ನಮ ಡಾರ್ಕ್ ಸೋಯ್ ಸಾಸ್ ಬೊಕ್ಕ ರೆಡ್ ಚಿಲ್ಲಿ ಸಾಸ್ ಬೊಕ್ಕ ಒಂಚೂರು ಟೊಮೆಟೊ ಸಾಸನ್ನು ಆ್ಯಡ್ ಮಲ್ತೊಂದುಲ್ಲ. ಸತ್ಯ ಪನೊಡಾಂಡ ಇತ್ತೆ ಗ್ಯಾಸ್ ಯೂಸ್ ಮಲ್ತ್ ಮಲ್ತುದು ದಿಕ್ಕೆಲ್ಡ್ ಸೂಪ್ ಮಲ್ಪೆರ್ಲ ಮಸ್ತ್ ಕಷ್ಟ. ದಾಯೆ ಪಂಡ ಗ್ಯಾಸ್ ನಮಕ್ 2 ನಿಮಿಷ ಪೂರಲ ಆಪುಂಡು. ಬಟ್ ದಿಕ್ಕೆಲ್ಡ್ ಐಕ್ ಸೂ ಉಪ್ಪೊಡು, ಕನಕ್ ಖರ್ಚಿ ಒಂಜಿ ಮೈಟ್ ಐತ ಮುದೆಲ್ಡ್ ಕುಲ್ಲುಂಡ ಪುಗೆ ಬರ್ಪಿನ ಅವು ಪೂರ ಸಮಸ್ಯೆನೆ. ಸೊ ಎಂಕ್ ಆಪುಂಡು ದುಂಬುದಕುಲು ಒಂಜಿ ಭಯಂಕರ ಒಂಜಿ ಪಾಪ ದಿಕ್ಕೆಲ್ಡ್ ಅಡಿಗೆ ಮಲ್ತೊಂತೆರ್ ಗ್ಯಾಸ್ ಯೂಸ್ ಮಲ್ಪಂದೆ. ಇತ್ತೆ ನಮಕ್ ಒಂಚೂರು ದಿಕ್ಕೆಲ್ದ ಬಾಕಿಲ್ ಕುಲ್ಲುಂಡ ಭಯಂಕರ ಕಷ್ಟ ಆಪುಂಡು. ಸೊ ಅಮ್ಮನಕ್ಲೆನ ಪರಿಸ್ಥಿತಿ ಎನ್ನುನು ಯಾನ್. ಇತ್ತೆ ಏತೋ ಜನ ಇತ್ತೆ ಅಂಚ ಏರ್ನ ಇಲ್ಲಲ್ ಇಜ್ಜಿ ಗ್ಯಾಸ್ ಇಜ್ಜಂದಿನ ಒಂಜಿ ಒಂಜಿ ಇಲ್ಲುಲ ತಿಕ್ಕಂದ್ ಎನ್ನ ಒಪಿನಿಯನ್. ದಾಯೆ ಪಂಡ ಪ್ರತಿ ಇಲ್ಲಲ್ಲ ಗ್ಯಾಸ್ ಉಂಡು. ಅಂಚಾದ್ ಓಕೆ, ಇತ್ತೆ ಫೈನಲಿ ಆದ್ ನಮ್ಮ ಚಿಕನ್ ಚಿಲ್ಲಿ ರೆಡಿ ಮಲ್ತೊಂದುಲ್ಲ. ಅಂಚ ಐಕ್ ಬೋಡಾಯಿನ ಪೂರ ಸಾಸ್ ಪಾಡುಂಡು, ನನ ತೂವೊಡು ತಿಂದಾದ್. ಬಟ್ ಅತ್ತಿಗೆ ಎಡ್ಡೆ ಮಲ್ಪುವೆರ್, ಅತ್ತಿಗೆರ್ಲ ಅಣ್ಣೆ ಲಾಯ್ಕ್ ಚಿಕನ್ ಚಿಲ್ಲಿ ಲಾಯ್ಕ್ ಮಲ್ಪುವೆರ್. ಓಕೆ, ಲಾಸ್ಟ್ ಒಂದು ಬತ್ತುಂಡು ನಮ್ಮ ಚಿಕನ್ ಚಿಲ್ಲಿಲ ಬಾರಿ ಲಾಯ್ಕ್ ತೋಜೊಂದುಂಡು. ಫೈನಲ್ ಆದ್ ನಮ ಮುಲ್ಪ ಕೊತ್ತಂಬರಿ ಸೊಪ್ಪು ಪಾಡ್ಗ.
ಅಣ್ಣಗ ಸ್ಪೆಷಲ್ ಆದ ಏನೇ ಮುದ್ದೆ ರೆಡಿ, ರಾಗಿ ಮುದ್ದೆ ರೆಡಿ ಆವೊಂದುಂಡು. ಅಣ್ಣೆ ಬಯ್ಯಗೇಪಲ ಮುದ್ದೆ ಅರೆಗೆ ಇಷ್ಟ ಆಪುಂಡು. ಸೊ ಅಂಚಾದ್ ಮುದ್ದೆ ತಿನ್ಪೇರು. ಬಟ್ ಎಂಕ್ಲ ಒಂದಿನ ಮುದ್ದೆ ತಿನ್ನೋಡೊಂದು ಆಸೆ ಉಂಡು, ಬಟ್ ಇನಿ ಬೊಡ್ಚಿ. ಅಂಚಾದ್ ಇನಿ ಅಣ್ಣಗ್ ತಕ್ಕ ಮಲ್ತೇರು. ಪಂಡ ಗ್ಯಾಸ್ ಇಜ್ಜತೆ, ಸೊ ದಿಕ್ಕೆಲ್ಡ್ ಮಲ್ಪೊಡತೆ, ಪಾಪ ಅರೆಗ್ಲ ಬಂಗ. ಅಂಚ ಓಕೆ, ನನ್ನ ಒಣಸ್ ಮಲ್ಪುಗ. ಓಕೆ, ನಮ್ಮ ಚಿಕನ್ ಚಿಲ್ಲಿ ರೆಡಿ ಆತಂತುಲೆ. ಹಾಂ ಹಾಂ. ಓಕೆ, ಮುಲ್ಪ ಬಲಸೊಂದುಲ್ಲೇರು, ಚಿಲ್ಲಿ ಪಾಡೊಂದುಲ್ಲೇರು.
ಮಲ್ಲ ಬಂಗದ ಬೇಲೆ ಮಂಡೊಂದು.
ಬಲಸುನ ಬಲಸುನ ಏರೆಗೆ ಜಾಸ್ತಿ ಏರೆಗೆ ಕಮ್ಮಿ ದುಮ್ಮು ಲಂಚೇನೆ ಆತ. ಅತ ಒಂಜಿ ಎಕ್ಸ್ಟ್ರಾ ಉಪ್ಪಡಕ್ಕ ಪ್ಲೇಟೆಡ್. ಒಂಜಿ ವೇಳೆ ಏರೆಗಳನ್ನ ಕಮ್ಮಿ ಅಂಡ ಮಿನಿ. ಓಕೆ, ಪೂರ ಫೈನಲ್ ಆದ್ ರೆಡಿ ಆವೊಂದುಂಡು. ಓಕೆ, ಚಿಕನ್ ಚಿಲ್ಲಿ ಟೇಸ್ಟ್ ಮಲ್ಪನ್ಕ. ಮಾತಾವಣ ಸುಕುಲ್ದ. ಶೋಕಾತನಿ ಶೋಕಾತನಿ. ಚಿಕನ್ ಚಿಲ್ಲಿ ಮಸ್ತ್ ಲಾಯ್ಕ್ ಆತಂಡು, ಖುಷಿ ಆಂಡ್. ಓಕೆ, ನಾನು ಮುಲ್ಪರ್ದು ಪಿದಡ್ನು, ಮಸ್ತ್ ಲೇಟ್ ಆತಂಡು ಈ ದಿಕ್ಕೆಲ್ದಾತ್ರ. ಇಂಥ ವ್ಲಾಗ್ ನಾನು ಎಂಡ್ ಮಲ್ಪುವೆ. ನಿಕ್ಲೆಗ್ಲ ಚಿಕನ್ದ ಪುಡಿ ಬೋಡಿತ್ತಂಡ ಕಾಂಟ್ಯಾಕ್ಟ್ ನಂಬರ್ ಪಾಡುವೆನ್ ಡಿಸ್ಕ್ರಿಪ್ಷನ್ ಬಾಕ್ಸ್, ಖಂಡಿತ ಕಾಂಟ್ಯಾಕ್ಟ್ ಮಲ್ಪಲೆ ಪನೊಂದು ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.